Zee Kannada News impact ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಿನ್ನೆ ನಿಮ್ಮ Zee Kannada News ಒಂದು ವರದಿಯನ್ನು ಮಾಡುತ್ತೆ. ಸೊ ಇದು ನಿಮ್ಮ Zee Kannada News ವರದಿಯ big big impact. Zee Kannada News ವರದಿ ಏನಪ್ಪಾ ಅಂತಂದ್ರೆ, ಆ ವರದಿಗೆ ಪೊಲೀಸರು ಎಚ್ಚೆತ್ತುಕೊಂಡಿದ್ದಂಗೆ ಕಾಣ್ತಾ ಇದೆ. ಪೊಲೀಸರು ಅಲರ್ಟ್ ಆಗಿದ್ದಾರೆ. ಹೂತ ಶವವನ್ನು ತೆಗೆದು ಸುಡುವ ವಿಚಿತ್ರ ಆಚರಣೆ ನಡೀತಾ ಇತ್ತು ಎಲ್ಲಿ? ಹಾವೇರಿಯಲ್ಲಿ. ಆ ಆಚರಣೆಗೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ, ಸುದ್ದಿ ಪ್ರಸಾರ ಆಗತ್ತೆ. ಶವ ಹೊರತೆಗೆಯುವವರ ವಿರುದ್ಧ ಈಗ ಆ ಕ್ರಮಕ್ಕೆ ಎಸ್ ಪಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಒಂಥರ ಮೂಢನಂಬಿಕೆ, ವಿಚಿತ್ರ ಆಚರಣೆ ಇದು. ಹಾವೇರಿಯಲ್ಲಿ ಈ ಬಾರಿ ಮಳೆ ಏನೋ ಸರಿಯಾಗಿ ಆಗ್ತಾ ಇಲ್ಲ ಅಂತೆ. ಆ ಮೂಢನಂಬಿಕೆಯಿಂದ ಈ ಹೂತಿರುವಂಥ ಶವ ಇದೆಯಲ್ಲ, ಅದನ್ನು ಹೊರತೆಗೆದು ಸುಡುವಂಥ ಪ್ರಕ್ರಿಯೆಯಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ಎಲ್ಲೂ ಕೂಡ ಮೂಢನಂಬಿಕೆ ಇದು ಇನ್ನೂ ಇದೆ ಅಂಥೇಳಿ ಆ ಭಾಗದಲ್ಲಿ, ಹಾವೇರಿಯಲ್ಲಿ. ಆವಾಗ ಈ ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಪೊಲೀಸ್ ಇಲಾಖೆ ಇದೆಯಲ್ಲ, ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ಕೊಂಡು ಯಾರು ಹೀಗೆ ಮಾಡಿದಾರಲ್ಲ ಅವರ ವಿರುದ್ಧ ಕಾನೂನು ಕ್ರಮ ಆಗತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ನಿಮ್ಮ Zee Kannada News ನ ಬಿಗ್ಗೆಸ್ಟ್ ಇಂಪ್ಯಾಕ್ಟ್. ಯಾಕೆಂದರೆ ಈ ರೀತಿಯ ಮೂಢನಂಬಿಕೆಗಳು ಇದು ರಿಪೀಟ್ ಆಗ್ತಾನೆ ಇದೆ. ಹೂತಿರುವಂಥ ಶವವನ್ನು ತೆಗೆದು ಸುಟ್ಟಾಕಿದ್ದಾರೆ. ವಿಚಿತ್ರ ಘಟನೆ ಇದು, ವಿಚಿತ್ರ ಆಚರಣೆ ಇದು. ಹಂಗೆ ಮಾಡಿದ್ರೆ ಮಳೆ ಬರುತ್ತೆ ಅನ್ನುವಂಥ ನಂಬಿಕೆ ಅವ್ರದ್ದು. ಮಳೆ ಬಂತ? ಮಳೆ ಇಲ್ಲ, ಏನೂ ಇಲ್ಲ. ನೋಡಿ, ಹೂತಿ ಹಾಕ್ ಹೂತಾಕಿರುವಂಥ ಶವವನ್ನು ಹೊರಗಡೆ ತೆಗೆದು ಸುಟ್ಟಿರುವಂಥದ್ದನ್ನು ಕೂಡ ನೀವು ನೋಡ್ತಾ ಇದ್ರಿ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಪೊಲೀಸ್ ಇಲಾಖೆ ಇದೆಯಲ್ಲ, ಈಗ ಅಲರ್ಟ್ ಆಗಿ ಅವರ ವಿರುದ್ಧ ಕ್ರಮಕ್ಕೆ ಮುಂದಾಗಿರುವಂಥದ್ದು. ಇದು ನಿಮ್ಮ Zee Kannada News ನ ಫಲಶ್ರುತಿ.
ಇಲ್ಲ, ಏನು ರಿಪೋರ್ಟು ಕೂಡ ಆಫೀಷಿಯಲಿ ಅಫಿಷಿಯಲ್ ಚಾನಲಲ್ಲಿ ಇಂದ ಏನೋ ರಿಪೋರ್ಟು ಬಂದಿಲ್ಲ. ಕಂಪ್ಲೇಂಟ್ ಅಥವಾ ಏನೋ ರಿಪೋರ್ಟ್ ಬಂದ ನಂತರ ನಾನು ಏನಾಗುತ್ತೆ ಲೀಗಲಿ ಆ ಥರ ಆ್ಯಕ್ಷನ್ ತಗೊಳ್ತೀವಿ.
ಆ ರೀತಿ ಮಾಡೋರ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಮಾಡಬೇಡ್ರಿ ಅಂತ.
ಇದು ವಿತೌಟ್ ಎನಿ ಇಲಿಗಲ್ ಅಥವಾ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಎಂ ಡಿ ಹಣಗಿ, ನಿನ್ನೆ ತಾನೇ ನಾವು ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಮಾಡಿದ್ದೀವಿ. ಈಗ ಸುದ್ದಿಗೆ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ಅವರ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ. ಏನು ಹೇಳ್ತಾ ಇದ್ದಾರೆ ಪೊಲೀಸವರು, ಏನು ಹೇಳಿದ್ರು?
ಎಸ್ ಹೇಮಕುಮಾರ್, ಅಂದ್ರೆ ಹಾವೇರಿ ಜಿಲ್ಲೆಯಾದ್ಯಂತ ಏನಂದ್ರೆ ಮಳೆ ಈಗ ಏನಂದ್ರೆ ವರುಣನ ಅಬ್ಬರ ಬರುತ್ತೆ ಅನ್ನುವಂತ ಹಿನ್ನೆಲೆಯಲ್ಲಿ ರೈತರು ಇದ್ರು. ಜೊತೆಗೆ ರೈತರು ಸಹ ಏನಂದ್ರೆ ಬಾನತ್ತ ನೋಡ್ತಾ ಇದ್ರು, ಯಾವಾಗ ತಮ್ಮ ಬೆಳೆ ಬಿತ್ತನೆ ಮಾಡಿದ್ದಾರೆ, ಜೊತೆಗೆ ಆ ಫಸಲು ಬರ್ಬೇಕು, ಜೊತೆಗೆ ಬೆಳೆ ಹಾಕಿದಂತಹ ಏನು ಬೀಜಗಳು ಮೊಳಕೆ ಹೊಡಿಬೇಕು ಅನ್ನುವಂತ ರೀತಿಯಲ್ಲಿ ರೈತರು ಸಹ ಇದ್ರು. ಈ ಹಿನ್ನೆಲೆಯಲ್ಲಿ ಇಲ್ಲಿರ್ತಕ್ಕಂತ ಕೆಲವೊಂದಿಷ್ಟು ಆ ರೈತರು ಜೊತೆಗೆ ಯಾವ್ಯಾವ ಒಂದು ಭಾಗದಲ್ಲಿ ಯಾವ ಸ್ಮಶಾನದಲ್ಲಿ ಆ ಬಿಳುಪು ಹತ್ತಿರತಕ್ಕಂತಹ ಏನು ಆ ಮೃತದೇಹಗಳಿದಾವೆ, ಅಂತಹ ಒಂದು ಶವವನ್ನ ಆ ಹೂಳೆತ್ತುವಂತ ಜೊತೆಗೆ ಆ ಶವವನ್ನ ಎತ್ತಿ ಜೊತೆಗೆ ಆ ಶವವನ್ನ ಸುಟ್ಟು ಸುಟ್ರೆ ಮಳೆ ಬರುತ್ತೆ ಅನ್ನುವಂತ ಒಂದು ಮೂಢನಂಬಿಕೆಯಲ್ಲಿ ಇಲ್ಲಿರ್ತಕ್ಕಂತಹ ಜನರು ಇರ್ತಕ್ಕಂಥದ್ದು ನಿಜಕ್ಕೂ ಒಂಥರ ಏನಂದ್ರೆ ದುರಂತ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಮೂಢನಂಬಿಕೆಯಲ್ಲಿ ಇರ್ತಕ್ಕಂಥದ್ದನ್ನು ನೋಡ್ತಾ ಹೋಗಿದ್ರೆ ಆ ಕಪ್ಪೆಗೆ ಮದ್ಯ ಮಾಡೋದಾಗಿರ್ಬೋದು, ಜೊತೆಗೆ ಕತ್ತೆಗೆ ಮೆರವಣಿಗೆ ಮಾಡಿರುವಂತಹ ಸನ್ನಿವೇಶಗಳು ಸಹ ಇಲ್ಲಿ ಕಂಡು ಬರ್ತವೆ. ಜೊತೆಗೆ ಇದರ ಈ ಒಂದು ನಡುವೆ ಆ ಮೃತದೇಹ ಏನು ತಮ್ಮ ಬಾನೆತ್ರದಲ್ಲಿ ಏನು ಮೃತದೇಹಗಳಿರ್ತವೆ, ಅಂತಹ ಒಂದು ಬಿಳುಪು ಹೊಂದಿರತಕ್ಕಂತಹ ಮೃತದೇಹಗಳು ಮಣ್ಣಲ್ಲಿ ಹೂತಿರ್ತಾರೆ. ಅಂತಹ ಒಂದು ಮೃತದೇಹಗಳನ್ನ ಕೆಲವೊಂದಿಷ್ಟು ಜನರು ಪತ್ತೆ ಮಾಡಿ ಆಯಾ ಒಂದು ಸ್ಮಶಾನ ಭಾಗಕ್ಕೆ ಹೋಗಿ ಇದೇ ಒಂದು ಮೃತದೇಹದಲ್ಲಿ ಬಿಳುಪಿದೆ, ಈ ಮೃತದೇಹವನ್ನ ಎತ್ತಬೇಕು, ಎತ್ತಿ ಈ ಮೃತದೇಹವನ್ನ ಸುಡಬೇಕು, ತದನಂತರ ಮಳೆ ಬರುವ ಬರುತ್ತೆ ಅನ್ನುವಂತ ಮೂಢನಂಬಿಕೆಯಲ್ಲಿ ಇರ್ತಕ್ಕಂಥ ಜನರು ಇದನ್ನ ನಿರಂತರವಾಗಿ ಮಾಡ್ಕೊಳ್ತಾರೆ ಬಂದಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇದನ್ನ Zee Kannada News ನಿನ್ನೆ ತಾನೇ ಸುದ್ದಿ ಬಿತ್ತರ ಮಾಡಿತ್ತು. Zee Kannada News ಸುದ್ದಿ ಬಿತ್ತರ ಮಾಡಿದ ಬೆನ್ನಲ್ಲೇ ಏನಂದ್ರೆ ಇವತ್ತು ಎಸ್ ಪಿ ಅವರು ಏನು Zee Kannada News ಸುದ್ದಿಯನ್ನ ನೋಡ್ತಾರೆ. ಜೊತೆಗೆ ಅಂತಹ ಒಂದು ಪ್ರಕರಣದಲ್ಲಿ ಯಾರಾದ್ರೂ ಭಾಗಿಯಾಗಿದ್ದರೆ, ಜೊತೆಗೆ ಸ್ಮಶಾನದಲ್ಲಿ ಹೋಗಿ ಶವವನ್ನ ಎತ್ತುವಂತ ಪ್ರಯತ್ನಕ್ಕೆ ಯಾರಾದ್ರೂ ಮುಂದಾಗಿದ್ರೆ ಅಂತವರ ವಿರುದ್ಧ ದೂರು ನೀಡಿದ್ರೆ ಖಂಡಿತವಾಗಿ ಏನಂದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ ಅವರ ವಿರುದ್ಧ ಕ್ರಮಗಳನ್ನ ತೆಗೆದುಕೊಳ್ತೇವೆ. ಜೊತೆಗೆ ಏನಂದ್ರೆ ಈಗಾಗಲೇ ನಾನು ಸಂಬಂಧಪಟ್ಟಂತ ಏನು ಹಾವೇರಿ ಜಿಲ್ಲಾದ್ಯಂತ ಸ್ಟೇಷನ್ಗಳಿದ್ದಾವೆ, ಆಯಾ ಸ್ಟೇಷನ್ ಪಿ ಎಸ್ ಐಗಳಿಗೆ ಜೊತೆಗೆ ಸಿ ಪಿ ಐಗಳಿಗೆ ಡಿವೈಎಸ್ ಪಿಗಳಿಗೆ ಎಲ್ಲರಿಗೂ ಸಹ ಮಾಹಿತಿ ನೀಡ್ತೇನೆ.
ಎಂ ಡಿ ಅಣಗಿ ಎಂ ಡಿ ಅಣಗಿ ಈಗ ಈ ಈ ರೀತಿ ವಿಚಿತ್ರ ಆಚರಣೆಯನ್ನು ಮಾಡಿದ್ರಲ್ಲ, ಮಳೆ ಬಂತ?
ಜೊತೆಗೆ ಆ ಹೇಮಕುಮಾರ್, ನಿಜಕ್ಕೂ ಏನಂದ್ರೆ ಇದೊಂದು ಅಪಾಸ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಮಾಡಿದ ಬೆನ್ನಲ್ಲೇ ಮಳೆ ಬರುತ್ತೆ ಅನ್ನುವಂತ ನಿರೀಕ್ಷೆಗಳೇನಿತ್ತು, ಆ ಜನರ ನಿರೀಕ್ಷೆ ಹುಸಿಯಾಗಿದೆ. ಮಳೆ ಯಾವುದೇ ಕಾರಣಕ್ಕೂ ಬಂದಿಲ್ಲ.
Okay
ಯಾಕಂದ್ರೆ ನಿನ್ನೆ ಮಾಡಿದ್ರು, ಇದು ಕಳೆದ ಒಂದು ವಾರದ ಹಿಂದೆ ಮಾಡಿದ್ರು ಅನ್ನುವಂತ ಮಾಹಿತಿ ಇದೆ. ಒಂದು ವಾರ ಆದ್ರೂ ಸಹ ಮಳೆ ಬಂದಿಲ್ಲ. ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದ ಬಳಿಕ ಇದೇನಂದ್ರೆ Zee Kannada News ಸುದ್ದಿ ಬಿತ್ತರಿಸುತ್ತೆ.
okay okay yes yes
ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಎಸ್ ಪಿ ಅವರು ಸಹ ಏನಂದ್ರೆ ಕ್ರಮ ತೆಗೆದುಕೊಳ್ತೇನೆ ಅನ್ನುವಂತ ಮಾಹಿತಿ ಈಗ Zee Kannada News ಗೆ ಕೊಟ್ಟಿರ್ತಕ್ಕಂಥದ್ದು Hemakumar.
yes yes okay thank you Anagi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.